ದೊಡ್ಡ ದೊಡ್ಡದು ಹಾಕಿ.
ಸರಿ, ನಿಮ್ಗೆ ನೀವು ಯಾವತ್ತು ತೋರಿಸ್ತೀರ ಅದು ಹಾಕ್ತೀನಿ.
ಇಲ್ಲಿ ಮುಂದೆ ಹೋಲಿ ಐತೆ.
ಅದು ಹಂಗೆ ಕಾಣುತ್ತಷ್ಟೇ, ಅದು ಇಟ್ಕೊಂಡಾಗ ಇದಾ?
ಕಡಿಮೆ ಇಲ್ವಾ?
ಇಲ್ಲ ಅಣ್ಣ.
ನೋಡಿ, ಇದೇ ಕಾಡೆ ಕೋಳಿ. ನಾನಿವತ್ತು ಕಾಡೆ 3 ಕೋಳಿ ತಗೊಂಡಿದ್ದೀನಿ. 3 ಕೋಳಿ Kebab ಮಾಡೋಣ ಅಂತ, ಚೆನ್ನಾಗಿ ಟೇಸ್ಟ್ ಇರುತ್ತೆ. ಇವಾಗ Kabab ಗೆ ರೆಡಿ ಮಾಡಿ ಇಟ್ಟಿದ್ದೀನಿ. ಅರ್ಧ ಗಂಟೆ ಮುಂಚೆನೇ Kabab ಗೆ ಕಲಸಿಬಿಟ್ಟು, ಮಾಮೂಲಿ ಯಾವ ರೀತಿ ನೀವು Kebab ಮಾಡ್ತೀರ ಅದೇ ರೀತಿ ಮಸಾಲೆ ಎಲ್ಲ ಹಾಕ್ಬಿಟ್ಟು ಕಲಸಿಬಿಟ್ಟು ಇಡಬೇಕು. ಈಗ ನಾನು ಅದೇ ರೀತಿ ರೆಡಿ ಮಾಡ್ಕೊಂಡಿದ್ದೀನಿ. ಹಾಗಾದರೆ ಬನ್ನಿ Kebab ಮಾಡೋಣ. ಒಂದೊಂದಾಗೇ ಬಿಡಬೇಕು. ನಾನು 3 ಟ್ರಿಪ್ ಮಾಡ್ತೀನಿ. ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೆ, ಅದರಿಂದ 3 ಟ್ರಿಪ್ ಮಾಡ್ತೀನಿ. ಚೆನ್ನಾಗಿ ನಾರ್ಮಲ್ ಮೀಡಿಯಮ್ ಉರಿಲಿ ಬೇಯಬೇಕು. ಮಾಮೂಲಿ Kebab ಯಾವ ರೀತಿ ಮಾಡ್ತೀರ ಅದೇ ರೀತಿ ಮಾಡೋದು, ಸೇಮ್, ಏನು ಚೇಂಜಸ್ ಏನಿಲ್ಲ. ಮಾಮೂಲಿ Chicken Kabab ಮಾಡ್ತೀರಲ್ಲ ಅದೇ ರೀತಿಯೂ ಇದು ಮಾಡೋದು. ಇದು ಸ್ವಲ್ಪ ಫುಲ್ ದೊಡ್ಡ ದೊಡ್ಡದಾಗಿದೆ. ತಂದೂರಿಗೆ ಆಗೋ ಥರ ಪೀಸ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ ಟೇಸ್ಟು, ದೊಡ್ಡ ದೊಡ್ಡದಾಗಿ. ಸೊ ನಾನು ಅದೇ ರೀತಿ ಮಾಡ್ಕೊಂಡಿದ್ದೀನಿ. ನಾನು 3 ಕೋಳಿ ಇರೋದ್ರಿಂದ ಸ್ವಲ್ಪ ಎಣ್ಣೆ ಇರೋದ್ರಿಂದ ಒಂದು 3 ಬಾರಿ ಮಾಡ್ತಾಯಿದ್ದೀನಿ. ಒಂದು ಎರಡೆರಡೇ ಪೀಸ್ ಹಾಕ್ಬಿಟ್ಟು, ಯಾಕಂದರೆ ಎಣ್ಣೆ ಸ್ವಲ್ಪ ಕಡಿಮೆ ಹಾಕ್ಕೊಂಡಿದ್ದೀನಿ. ನೀವು ಜಾಸ್ತಿ ಎಣ್ಣೆ ಹಾಕ್ಕೊಂಡು ಒಂದೇ ಸಲನೂ ಮಾಡ್ಬೋದು. ನೋಡಿ ಈಗ ಯಾವ ರೀತಿ ಗರಿ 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 ಬೆಂದಿದೆ ನೋಡಿ, ಎಷ್ಟು ಚೆನ್ನಾಗಿದೆ ನೋಡಿ. ಕಲರ್ ಇಲ್ಲ, ನಾನು ಯಾಕಂದರೆ ಕಲರ್ ಹಾಕಿಲ್ಲ, ಅದಕ್ಕೆ ನಾರ್ಮಲ್ ಹೇಗಿದೆ ಅದೇ ರೀತಿ ಮಾಡಿರೋದು, ಯಾವುದೇ ಕೆಮಿಕಲ್ ಹಾಕಿಲ್ಲ. ಇನ್ನೊಂದು ಟ್ರಿಪ್ ಮಾಡೋಣ ಬನ್ನಿ. ಜಾಸ್ತಿ ಹುರಿಲಿ ಬೇಯಿಸಿದರೆ ಸೀದು ಹೋಗ್ಬಿಡುತ್ತೆ, ಅದಕ್ಕೆ ನಾರ್ಮಲಲ್ಲೇ ಇಟ್ಕೊಂಡಿರಬೇಕು. ನಾನು ಯಾವುದೇ ರೀತಿ ಕೆಮಿಕಲ್ ಹಾಕಿಲ್ಲ. ಮೊಟ್ಟೆ, ಶುಂಠಿ, ಬೆಳ್ಳುಳ್ಳಿ, ಕರಿಬೇವು ಮತ್ತು ಚಿಲ್ಲಿ ಪೌಡ್ರನ್ನು ಹಾಕಿ ಮಿಕ್ಸ್ ಮಾಡಿ ರೆಡಿ ಮಾಡ್ಕೊಂಡಿರೋದು. ಜೊತೆಗೆ ಸ್ವಲ್ಪ ಅರಿಶಿನ ಮತ್ತು ರುಚಿಗೆ ತಕ್ಕಂತೆ ಉಪ್ಪು ಹಾಕ್ಕೊಳ್ಳಿ, ಆಯಿತಾ. ನೋಡಿ ಯಾವ ರೀತಿ ಬಾಯ್ಲ್ಡ್ ಆಗಿದೆ ನೋಡಿ, ಎಷ್ಟು ಚೆನ್ನಾಗಿ ಗರಿ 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 ಆಗಿದೆ ನೋಡಿ.
ನೀವು ಒಂದ್ಸಲ ಮನೇಲಿ ಟ್ರೈ ಮಾಡಿ, ಚೆನ್ನಾಗಿರುತ್ತೆ ಟೇಸ್ಟು. ಕಾಡೆಗೂ ಗೌಸ್ಲೇಕಿ ಅಂತಲೂ ಕರೀತಾರೆ. ಎಲ್ಲ ಕಡೆ ಸಿಗೋಲ್ಲ, ಒಂದ್ಸಲ ಸರ್ಚ್ ಮಾಡಿ ಸಿಟೀಲಿ ಮಾರ್ಕೆಟಲ್ಲಿ ಸಿಗುತ್ತೆ, ಇಲ್ಲ ಆನ್ಲೈನಲ್ಲೂ ಸರ್ಚ್ ಮಾಡಿ ಸಿಗುತ್ತೆ. ಅದಕ್ಕೆ ಅದ್ರ ಮೇಲೆ ಒಂದು ಸ್ವಲ್ಪ ಕರಿಬೇವು ಈ ಥರ ರೋಸ್ಟ್ ಮಾಡಿ ಹಾಕಿದರೆ ಚೆನ್ನಾಗಿರುತ್ತೆ ಟೇಸ್ಟ್. ಅದ್ರ ಜೊತೆಗೆ ಆನಿಯನ್ನು, ಆಮೇಲೆ ಕ್ಯಾರೆಟು ಈ ರೀತಿ ಎಲ್ಲ ಸೈಡ್ ನಂಚ್ಕೊಳ್ಳೋಕೆ ಚೆನ್ನಾಗಿರುತ್ತೆ ಟೇಸ್ಟ್. ನೋಡಿ ಎಷ್ಟು ಚೆನ್ನಾಗಿ ಗರಿ ಗರಿ ಗರಿಯಾಗಿದೆ ನೋಡಿ, ಹಾಗೆ ಬಾಯಲ್ಲಿ ನೀರು ಬರುತ್ತೆ ನೋಡಿ. ಪೀಸ್ ಯಾವ ರೀತಿ ಇದೆ ನೋಡಿ, ಹಾಗೆ ತಿಂತಾಯಿದ್ರೆ ಬಾಯಲ್ಲಿ ನೀರು ಬಂದುಬಿಡುತ್ತೆ. ನಿಮ್ಮ ಬಾಯಲ್ಲಿ ನೀರು ಬರ್ತಾ ಇರ್ಬೋದಲ್ವ? ನೀವು ಒಂದ್ಸಲ ಮನೇಲಿ ಟ್ರೈ ಮಾಡಿ ಆಯಿತಾ. ಟೇಸ್ಟ್ ಚೆನ್ನಾಗಿದ್ದರೆ ನಿಮ್ಮ ಬೇರೆಯವರಿಗೂ ಶೇರ್ ಮಾಡಿ ಆಯಿತಾ. ನೋಡಿ ಯಾವ ರೀತಿ ಇದೆ ನೋಡಿ. ಹಾಗಾದರೆ ಬನ್ನಿ ತಿಂದು ನೋಡೋಣ, ಟೇಸ್ಟ್ ಹೇಗಿದೆ ಅಂತ ನಾನು ತಿಂದುಬಿಟ್ಟು ಹೇಳ್ತೀನಿ.
ಸೂಪರಾಗಿದೆ. ನೀವು ಒಂದ್ಸಲ ಮನೇಲಿ ಟ್ರೈ ಮಾಡಿ ಆಯಿತಾ, ಚೆನ್ನಾಗಿದೆ ಟೇಸ್ಟು. ಇನ್ನು ಕಾಡೆ ಕೋಳಿಗೆ ಯಾವುದೇ ಕೆಮಿಕಲ್ ಇರಲ್ಲ, ತುಂಬ ಟೇಸ್ಟಾಗಿರುತ್ತೆ. ನಾಟಿ ಕೋಳಿ ಥರನೇ ಟೇಸ್ಟಾಗಿರುತ್ತೆ. ಸೂಪರಾಗಿದೆ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.